ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರಿಗೂ SM life style ಚಾನಲ್ಗೆ ಸ್ವಾಗತ. ಮ್ಯಾಂಗ್ಳೂರಿಗೆ ಹೊರಟಿದ್ದೀವಿ ಇವತ್ತು. ನಮ್ಮ ಆಚೆ ನಗರ ಭಜನೆಗೆ ಬರ್ತಾರೆ, ಹಾಗೆ ಏನಾದರೂ ಸಾಮಾನು ತರುವ ಅಂತೇಳಿ ಹೊರಟಿದ್ದೀವಿ.
ಹಾಗೆ ಎಲ್ಲರಿಗೂ happy new year. New year ಅಂದರೆ ಕ್ಯಾಲೆಂಡರ್ ಚೇಂಜ್ ಡೇ ಅಷ್ಟೇ. ನಾವು ಯುಗಾದಿ ಆಚರಣೆ ಮಾಡೋದು. ಹಾಗೆ ಸೌರಮಾನ ಯುಗಾದಿ ಅಂದರೆ ಬಿಸು ಪರ್ಬ. ನಮ್ಮ ತುಳುನಾಡಲ್ಲಿ ಬಿಸು ಪರ್ಬ ನಾವು ಆಚರಣೆ ಮಾಡೋದು. ಭಜನೆಯವರು ಬಂದಿದ್ದು ಕೂಡ ನ್ಯೂ ಇಯರ್ಗೆ, ಜನವರಿ 1 ತಾರೀಕಿಗೆ. ಹಾಗೆ ನಾವು ಮ್ಯಾಂಗ್ಳೂರಿಗೆ ತಲುಪಿದ್ವಿ. ಹಾಗೆ ಹೂ ತಗೊಳ್ಳುವ ಅಂತ ಹೂವಿನ ಮಾರ್ಕೆಟ್ಗೆ ಹೋದ್ವಿ. ಅಲ್ಲಿಂದ ನಾವು ಬಾಳೆಹಣ್ಣು ತಗೊಳ್ಳಿಕ್ಕೆ ಬಂದ್ವಿ ಹಣ್ಣುಕಾಯಿಗೆ. ಹಾಗೆ ಬಾಳೆಹಣ್ಣಿದ್ದು ಪೋಡಿ ಮಾಡುವ ಅಂತ ತಗೊಳ್ಳಿಕ್ಕೆ ಬಂದೆ. ಬಾಳೆಹಣ್ಣಿನ ಪೋಡಿ ಮಾಡುವ ಅಂತ ಅಂದ್ಕೊಂಡಿದ್ದೀನಿ, ನೇಂದ್ರ ಬಾಳೆಹಣ್ಣಿದ್ದು. ಭಜನೆಗೆ ಬರ್ತಾರಲ್ಲ, ಅವರಿಗೆ ತಿನ್ನಲಿಕ್ಕೆ ಮಾಡುವ ಅಂತ. ಹಾಗೆ ಕಟ್ ಮಾಡಿ ಇಟ್ಟೆ. ಕಡಲೆ ಹಿಟ್ಟು ಮತ್ತು ಕಾರ್ನ್ಫ್ಲವರ್ ಹಾಕಿ, ಜೀರಿಗೆ ಹಾಕಿ, ಉಪ್ಪು ಇದೆಲ್ಲ ಹಾಕಿ ನಾನು ಹಿಟ್ಟು ರೆಡಿ ಮಾಡಿಬಿಟ್ಟೆ. ಇದಕ್ಕೆ ಮುಳುಗಿಸಿ ಬಾಳೆಹಣ್ಣನ್ನು ಬಿಡಲಿಕ್ಕೆ ಎಣ್ಣೆಯಲ್ಲಿ. ಹಾಗೆ ರೆಡಿ ಮಾಡಿ ಇಟ್ಟೆ. ಪೋಡಿ ರೆಡಿ ಮಾಡ್ತಾ ಇದ್ದೇನೆ. ಇದು ಭಜನೆಗೆ ಬರ್ತಾರಲ್ವ, ಅವರಿಗೆ ಸ್ನ್ಯಾಕ್ ರೀತಿ ಕೊಡುವ ಅಂತ ತಿನ್ನೋಕ್ಕೆ ರೆಡಿ ಮಾಡ್ತಾ ಇದ್ದೇನೆ ನೋಡಿ. ಹಸ್ಬೆಂಡ್ ಇಲ್ಲಿ ಅವಲಕ್ಕಿ ಮಾಡ್ತಾ ಇದ್ದಾರೆ ದೇವರಿಗೆ ಇಡಲಿಕ್ಕೆ, ಪೂಜೆಗೆ. ಅಂದರೆ ನನಗೆ ಮಾಡಲಿಕ್ಕೆ ಆಗಲಿಲ್ಲ, ದೇವರ ಕೆಲಸ ಯಾವುದೂ ನನಗೆ ಮಾಡಲಿಕ್ಕಾಗಲಿಲ್ಲ. ಅಂದರೆ ನಮ್ಮ ಅಮ್ಮನ ರಿಲೇಷನಲ್ಲಿ ಒಬ್ಬರು ತೀರಿ ಹೋಗಿದ್ದರು. ಹಾಗೆ ನಮಗೆ ಸೂತಕ ಇತ್ತು. ಹಾಗೆ ನಾನು ದೇವರ ಕೆಲಸ ಯಾವುದೂ ಮಾಡಲಿಲ್ಲ, ಎಲ್ಲ ಹಸ್ಬೆಂಡೇ ಮಾಡಿದರು. ಹಾಗೆ ಅವಲಕ್ಕಿ ಕೂಡ ಅವರೇ ಮಾಡಿದರು. ನಾನು ಅವರಿಗೆ ಭಜನೆ ತಂಡದವರಿಗೆ ತಿನ್ನಲಿಕ್ಕೆ ಸ್ನ್ಯಾಕ್ ಒಂದು ಮಾಡಿದೆ ಅಷ್ಟೇ, ಮತ್ತೆಲ್ಲ ಹಸ್ಬೆಂಡೇ ಮಾಡಿದ್ದು. ಹಣ್ಣುಕಾಯಿಗೆ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ನನ್ನ ಈ ವಿಡಿಯೋನ ಎಂಡ್ ತನಕ ನೋಡಿ, ನನ್ನ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ.
ಭಜನೆ ತಂಡದವರು ದೇವಸ್ಥಾನದಿಂದ ಹೊರಟರು. ಇಲ್ಲಿ ಕೆಲವು ಮನೆಗಳಿವೆ, ಅಲ್ಲೆಲ್ಲ ಆಗಿ ಬರಬೇಕು. ನಾವೆಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ. ತುಂಬ ಮನೆ ಇದೆ ಈಚೆ ಕೆಳಗೆ, ಅಲ್ಲೆಲ್ಲ ಆಗಿ ಬರೋದು. ಗಂಟೆ 7:30 ಆಗ್ತಾ ಬಂತು.
ಎದುರು ಮನೆಯಲ್ಲಿ ಇದ್ದರು ಭಜನೆಯವರು. ಹಾಗೆ ನಾನು ಇಲ್ಲಿ ಪೋಡಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟೆ. ಹಾಗೆ ಸ್ವಲ್ಪ ಹಾಟ್ ಬಾಕ್ಸ್ನಲ್ಲೇ ಇಟ್ಟಿದ್ದೇನೆ, ಸಾಕಾಗಲಿಲ್ಲ ಅಂದರೆ ತಂದು ಹಾಕುವ ಅಂತ.
ಹಾಗೆ ಅಮ್ಮ ಬಂದರು. ಅಂದರೆ ಫಸ್ಟ್ ನಮ್ಮ ಮನೆಗೆ ಬರೋದು, ಆಮೇಲೆ ಅವರ ಮನೆಗೆ ಹೋಗೋದು. ಹಾಗೆ ಅಮ್ಮ, ಅಪ್ಪ, ಅಣ್ಣ ಎಲ್ಲ ಫಸ್ಟ್ ಇಲ್ಲಿಗೆ ಬಂದರು ಒಮ್ಮೆ. ಈ ಥರ ಭಜನೆಯವರು ಬರುವುದಂದರೆ, ಮನೆಯಲ್ಲಿ ಪೂಜೆ ಆಗೋದಂದರೆ ತುಂಬಾ ಖುಷಿ. ಹಾಗೆ ಯಾವಾಗ ಬರ್ತಾರೆ ಅಂತ ಕಾಯ್ತಾ ಇದ್ದೇವೆ ನಾವು. ಹಾಗೆ ಹಣ್ಣುಕಾಯಿ ಎಲ್ಲ ತಂದಿಟ್ಟರು ಹಸ್ಬೆಂಡು ತುಳಸಿ ಕಟ್ಟೆ ಹತ್ತಿರ. ಇನ್ನೇನೋ ಬರಲಿಕ್ಕೆ ಆಯ್ತು ಅವರು. ಹಾಗೆ ಅಪ್ಪನೂ ಬಂದು ಕೂತ್ಕೊಂಡಿದ್ದಾರೆ.
ಈ ಮಾಯೆಗೆ ಕೊನೆಯಿಲ್ಲ, ಈ ನಿನ್ನ ದಯೆಗೆ ಎಣೆಯಿಲ್ಲ. ದೇವರು ನೀನು ನಿಜವಪ್ಪ, ಬಾಲಕನಾಗಿದೆ ಅಯ್ಯಪ್ಪ. ನೀನು ನಿಜವಪ್ಪ, ಬಾಲಕನಾಗಿದೆ ಅಯ್ಯಪ್ಪ. ಕಣ್ಣಿಗೆ ದೃಷ್ಟಿಯ ನೀ ತಂದೆ, ಈ ಬಾಯಿಗೆ ದೀಪ ನೀನಾದೆ. ಕಣ್ಣಿಗೆ ದೃಷ್ಟಿಯ ನೀ ತಂದೆ, ಈ ಬಾಯಿಗೆ ದೀಪ ನೀನಾದೆ. ಮಾತಿನ ಚೇತನ ನಿನ್ನಿಂದ.
ಹಾಗೆ ನಮಗೆ ಪ್ರಸಾದ ಸಿಕ್ಕಿತು, ಹಣ್ಣುಕಾಯಿ ಪ್ರಸಾದ. ಹಾಗೆ ಅಮ್ಮನ ಮನೆಗೆ ಹೋದರು ಭಜನೆ ತಂಡದವರು. ಇದು ಅಮ್ಮನವರು, ನಾನು ಎಲ್ಲ ಇದ್ದ ಫಸ್ಟ್ ಮನೆ. ನನ್ನ ಮ್ಯಾರೇಜ್ ಎಲ್ಲ ಇಲ್ಲೇ ಆಗಿದ್ದು. ಈಗ ಬೇರೆಯವರು ಇದ್ದಾರೆ ಇಲ್ಲಿ. ಹಾಗೆ ಮೇಲಿಂದ ಅಮ್ಮನವರ ಮನೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ನಾವು ಹುಟ್ಟಿ ಬೆಳೆದ ಮನೆ ಇದು. ಹಾಗೆ ಅಲ್ಲಿ ಹೋಗುವಾಗ ಸ್ವಲ್ಪ ವಿಡಿಯೋ ಮಾಡಿದೆ.